ತಂತ್ರಜ್ಞಾನಗಳು ಅಭಿವೃದ್ಧಿ ಹೊಂದುತ್ತಿದ್ದಂತೆ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಒಂದು ರೀತಿಯ ಕೆಟ್ಟ ಪರಿಣಾಮ ಬೀರುವುದು ಸಹಜವಾಗಿದೆ. ಅಂದಹಾಗೆ ಇತ್ತೀಚಿನ ಅಭಿವೃದ್ಧಿಯೊಂದಿಗೆ ಪರಿಸರದಲ್ಲಿ ಚಿಟ್ಟೆಗಳ ಸಂತತಿ ಅಳಿವಿನಂಚಿನಲ್ಲಿ ಹೋಗಿದೆ. ಅದರಲ್ಲೂ ನಗರವಾಸಿಗಳಿಗಂತೂ ಚಿಟ್ಟೆ ಕಾಣಸಿಗುವುದೇ ಬಲು ಅಪರೂಪದಂತಿದೆ. ಆದರೆ ಮಂಗಳೂರು ನಗರದ ಕೇಂದ್ರ ಭಾಗವಾಗಿರುವ ಕರಾವಳಿ ಉತ್ಸವ ಮೈದಾನದ ಪಕ್ಕದಲ್ಲಿದೆ ನೂರಾರು ಚಿಟ್ಟೆಗಳ ವಾಸಸ್ಥಾನ. ಕಳೆದ ಎಂಟು ವರ್ಷಗಳ ಹಿಂದೆ ಈ ಸರಕಾರಿ ಭೂಮಿಯಲ್ಲಿ ತ್ಯಾಜ್ಯಗಳ ರಾಶಿ ಹಾಕಲಾಗಿತ್ತು. ಆದರೆ ಇದನ್ನು ನಿತ್ಯ ಗಮನಿಸುತ್ತಿದ್ದ ಶ್ರೀಕುಮಾರ್ ಮತ್ತು ರವಿರಾಜ್ ಶೆಟ್ಟಿ ಎಂಬವರು ಈ ಜಾಗವನ್ನು ಶುಚಿಗೊಳಿಸಿ ತಮ್ಮ ಮನೆಯಲ್ಲಿದ್ದ ಗಿಡಗಳನ್ನು ತಂದು ನೆಟ್ಟು ನಿತ್ಯ ಮುಂಜಾನೆ ಆರು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಅದರ ಪೋಷಣೆಯಲ್ಲಿ ತೊಡಗಿದ್ದರು. ಇದೀಗ ಕಸದ ರಾಶಿಯಂತಿದ್ದ ಜಾಗ ಚಿಟ್ಟೆಗಳ ವಾಸಕೇಂದ್ರವಾಗಿ ಪ್ರೇಕ್ಷಕರ ಪ್ರೇಕ್ಷಣೀಯ ಸ್ಥಳವಾಗಿ ಮಾರ್ಪಟ್ಟಿದೆ. ಅದೆಷ್ಟೋ ಜಾತಿಯ ಚಿಟ್ಟೆಗಳು ಇಲ್ಲಿನ ಹೂತೋಟಕ್ಕೆ ನಿತ್ಯ ಬರುತ್ತಿವೆ ಎನ್ನುತ್ತಾರೆ ರವಿರಾಜ್ ಶೆಟ್ಟಿ.
ಜಾತಿ ಎಷ್ಟಂತ ನಮಗೆ ಗೊತ್ತಿಲ್ಲ, ತುಂಬ ನಮೂನೆಯದು ಉಂಟಲ್ಲ, ಉಂಟು ಚಿಟ್ಟೆಗಳೆಲ್ಲ ಬರ್ತವೆ. ಇಲ್ಲ, ಸರ್ಕಾರದಿಂದ ಯಾವುದು ನಮಗೆ ಇದಿಲ್ಲ, ಸವಲತ್ತಿಲ್ಲ. ನಾವು ಹೀಗೆ ಉಂಟಲ್ಲ, ನಮ್ಮದೇ ಒಂದು ಮನಸ್ಸಲ್ಲಿ ನಾನು ಮತ್ತು ಶ್ರೀಕುಮಾರ್ ಅಂತ ಒಬ್ಬರಿದ್ದಾರೆ, ನಾವು ಹೀಗೆ ಮಾಡ್ತಾ ಮಾಡ್ತಾ ಅದೊಂದು ಈ ಲೆವೆಲಿಗೆ. ಇದು ಜಾಗ ಉಂಟಲ್ಲ, ಅದು ಒಂದು ಡಂಪ್ಡ್ ಏರಿಯಾ ಅಂತ ಆಗಿತ್ತು ಅಂತ ಆಗಿತ್ತು ಡಂಪ್ಡ್ ಏರಿಯಾ. ಮತ್ತು ಉಂಟಲ್ಲ ಉಂಟ ದಿನಕ್ಕೆ ಒಂದು ಎರಡು ಮೂರು ಗಂಟೆ ಉಂಟಲ್ಲ, ನಾವು ಬೆಳಿಗ್ಗೆ ಬಂದು ಮಾಡಿ ಕ್ಲೀನ್ ಮಾಡಿ ಗಿಡ ನೆಟ್ಟು. ಗಿಡ ಅಂತೇಳಿ ತುಂಬ ನಮ್ಮದು ಉಂಟು, ಮೇಲೆ ಸಹ ಉಂಟು, ಇಲ್ಲಿ ಕೆಳಗೆ ಸಹ ಉಂಟು, ತುಂಬ ನಮಗೆ ಗಿಡ ಉಂಟು. ಹಾಗಂತಲ್ಲ, ನಾವೊಂದೆರಡು ಚಿಟ್ಟೆ ಗಿಡಗಳನ್ನು ನಾವು ಹಾಕಿತ್ತು. ಹಾಗಿದ್ದಾಗ ಉಂಟಲ್ಲ ಉಂಟು ಚಿಟ್ಟೆಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಮತ್ತು ನಾವು ಅದಕ್ಕಾಗಿಯೇ ಎಲ್ಲ ಹೂವಿನ ಗಿಡ ಮತ್ತು ಹಣ್ಣಿನ ಗಿಡ ಎಲ್ಲ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಅದು ವರ್ಷ ವರ್ಷವೂ ಚಿಟ್ಟೆಗಳು ಜಾಸ್ತಿ ಜಾಸ್ತಿ ಆಗ್ತವೆ ಹೇಳ್ತಾರೆ ಉಂಟ ಜನಗಳೆಲ್ಲ ಅಂತ ಹೇಳ್ತಾರೆ, ಒಳ್ಳೆಯದಾಗಿದೆ ಅಂತ ಹೇಳಿ. ನಮಗೆ ಒಂದು ಖುಷಿಯ ಅಷ್ಟೇ ಅಂತ ಹೇಳಿದ್ರೆ, ಚಿಟ್ಟೆಗಳು ಬರ್ತದೆ, ಹಕ್ಕಿಗಳು ಬರ್ತದೆ, ಮತ್ತು ಇದು ಎರೆಹುಳು ತಿನ್ನಲಿಕ್ಕೆ ಎಲ್ಲ ಹಕ್ಕಿಗಳೆಲ್ಲ ಬರ್ತದೆ. ಹಾಗೆಲ್ಲ ಇದೆಲ್ಲ ಮಾಡಲಿಕ್ಕೆ ಹೋಗಿ ಎಲ್ಲ ಇನ್ನೂ ಜಾಸ್ತಿ ಜಾಸ್ತಿ ಉಂಟು, ಹಕ್ಕಿಗಳೆಲ್ಲ ಬರ್ಬೋದು, ಚಿಟ್ಟೆಗಳು ಬರ್ಬೋದು.
ಈಗ ಎಷ್ಟು ಬೇರೆ ಏನಾದರೂ ಪ್ಲ್ಯಾನಿಂಗ್ ಇದೆ ಇದನ್ನು ಡೆವಲಪ್ಮೆಂಟ್ ಮಾಡುವಂಥದ್ರಲ್ಲಿ?
ಪ್ಲ್ಯಾನಿಂಗಿಗೆ ಉಂಟು, ಇದು ನಮ್ಮದಲ್ಲಲ್ಲ, ಇದು ಗೌರ್ಮೆಂಟ್ ಜಾಗ. ಹೀಗೆ ನಾವು ಉಂಟಲ್ಲ ಅದು ಮಾಡೋದು ಯಾವಾಗ ಅವರು ತೆಗಿತಾರೆ ಗೊತ್ತಿಲ್ಲ, ಅಷ್ಟು ಸಮಯ ನಾವು ಮಾಡ್ತಿರೋದು.
ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗದಲ್ಲಿರುವ ರವಿರಾಜ್ ಶೆಟ್ಟಿ ಮತ್ತು ಶ್ರೀಕುಮಾರ್ ನಿತ್ಯ ಮುಂಜಾನೆ ಈ ತೋಟದ ಬಳಿ ಬಂದು ಶುಚಿತ್ವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಮಾತ್ರವಲ್ಲದೆ ಪಕ್ಕದಲ್ಲೇ ಇರುವ ಸರ್ಕಾರದ ಕ್ರೀಡಾಂಗಣದ ಸುತ್ತಲ ಪರಿಸರದಲ್ಲೂ ಇವರೇ ಗಿಡಗಳನ್ನು ತಂದು ನೆಟ್ಟು ಪೋಷಣೆ ಮಾಡ್ತಾ ಇದ್ದಾರೆ. ಆದರೆ ಇಲಾಖೆ ಮಾತ್ರ ಇದಕ್ಕೂ ತಮಗೂ ಯಾವುದೇ ಸಂಬಂಧ ಇಲ್ಲೋ ಅನ್ನೋ ಹಾಗಿದೆ. ಸೇವೆ ಮಾಡುವ ಈ ಶ್ರಮಜೀವಿಗಳತ್ತ ತಿರುಗಿಯೂ ನೋಡಿಲ್ಲ. ಒಟ್ಟಿನಲ್ಲಿ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಇಬ್ಬರು ಸ್ನೇಹಿತರು ಸೇರಿ ತಮ್ಮ ಸ್ವಂತ ಹಣದಲ್ಲಿ ತೋಟ ಮಾಡಿದ್ದಾರೆ. ಇದೀಗ ಅದು ಚಿಟ್ಟೆ ಪಾರ್ಕ್ ಆಗಿದೆ. ಸ್ಥಳೀಯ ಕ್ರೀಡಾ ಇಲಾಖೆ ಕಟ್ಟಡದ ಸುತ್ತ ಖಾಲಿ ಭೂಮಿಯಲ್ಲಿ ಗಿಡಗಳನ್ನು ನೆಟ್ಟು ಅದರ ಸುತ್ತ ಸುಂದರವಾಗಿ ಕಾಣುವ ಹಾಗೆ ಮಾಡಿದ್ದಾರೆ. ಇಲಾಖೆ ಮಾತ್ರ ಸುಮ್ಮನಿದೆ. ಆದರೆ ಇವರಿಬ್ಬರು ನಿತ್ಯ ತಮ್ಮ ಮನೆಯಲ್ಲಿದ್ದ ಗಿಡಗಳನ್ನು ತಂದು ಇಲ್ಲಿ ನೆಡುತ್ತಾ ಸುತ್ತಮುತ್ತಲ ಪರಿಸರ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಇವರ ಈ ನಿಸ್ವಾರ್ಥ ಪರಿಸರ ಸೇವೆಗೆ ನಮ್ಮದೊಂದು ಸಲಾಂ.